ಶ್ರೀ ಗುರುಭ್ಯೋ ನಮಃ. Shuddha Jyotisham ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಶ್ರೀ ಕ್ಷೇತ್ರಕ್ಕೆ ಬರುವಂಥ ಎಲ್ಲ ಭಕ್ತಾದಿಗಳಿಗೂ ಕೂಡ ಇಲ್ಲಿಯ ಪ್ರಧಾನ ದೇವರಾಗಿರ್ತಕ್ಕಂಥ ಆದಿಶೇಷ ಹಾಗೂ ಅಮ್ಮನವರಾಗಿರ್ತಕ್ಕಂಥ ಚೌಡೇಶ್ವರಿ ದೇವಿ ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ. ಹಾಗೆ ಅವರ ಬೇಡಿಕೆಗಳು ಏನೆಲ್ಲ ಇದ್ದಾವೆ ಅತಿ ಶೀಘ್ರದಲ್ಲೇ ನೆರವೇರಲಿ ಅಂತ ಹೇಳಿ ಪ್ರಧಾನ ಅರ್ಚಕನಾದಂಥ ನಾನು ಮತ್ತು ತಾಂತ್ರಿಕ್ ಆಶೀರ್ವಾದ ಮಾಡ್ತಿದ್ದೇನೆ. ಇವತ್ತಿನ ದಿವಸ ಜ್ಯೋತಿಷಿಯಾದಂಥ ಮತ್ತು ತಾಂತ್ರಿಕನಾದಂಥ ನಾನು ಕೆಲವೊಂದು ವಿಚಾರಗಳನ್ನು ನನ್ನ ಜ್ಯೋತಿಷ್ಯ ಚಾನಲ್ನಲ್ಲಿ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮೊದಲನೇದಾಗಿ, ಜ್ಯೋತಿಷ್ಯವನ್ನು ಯಾರಾದರೂ ಕಲಿಬೇಕು ಅಂತ ಆಸಕ್ತಿ ಇದ್ದರೆ ಮಾಂತ್ರಿಕ ವಿದ್ಯೆ ಅಥವಾ ತಾಂತ್ರಿಕ ವಿದ್ಯೆಯನ್ನು ಕಲಿಯೋ ಒಂದು ಆಸಕ್ತಿ ಇರ್ತಕ್ಕಂಥವರು ನಮ್ಮನ್ನು ನೇರ ಭೇಟಿ ಮಾಡಬಹುದು ಅಥವಾ ನಮ್ಮ ನಂಬರಿಗೆ ಕರೆ ಮಾಡಿ ಅದರ ಸವಿಸ್ತಾರವನ್ನು ತಿಳ್ಕೊಬೋದು. ಹಾಗೆಯೇ ಜ್ಯೋತಿಷ್ಯವನ್ನು ಈಗಾಗಲೇ ನಾವು ಕಲಿಸ್ತಾ ಇದ್ದು ಕ್ಷೇತ್ರದಲ್ಲಿ ಜ್ಯೋತಿಷ್ಯ ಮತ್ತು ತಾಂತ್ರಿಕ ವಿದ್ಯೆಯನ್ನು ಆಸಕ್ತರಿಗೆ ಹೇಳ್ಕೊಡ್ತಾ ಇದ್ದೀವಿ. ಹಾಗೆ ಕಲಿಯಲು ಇಚ್ಛೆ ಪಡೋರು ಕೂಡ ಇದಕ್ಕೆ ಭಾಗಿಯಾಗಬಹುದು. ಇವತ್ತಿನ ದಿವಸ ನನ್ನ ಚಾನಲಲ್ಲಿ ಮುಖ್ಯವಾದಂಥ ಕೆಲವೊಂದು ವಿಚಾರಗಳನ್ನು ಹೇಳೋಕ್ಕಾಗಿ ಬಂದಿದ್ದೀನಿ ನಾನು. ಜ್ಯೋತಿಷ್ಯ ಕಲಿಸೋದ್ರ ಬಗ್ಗೆ ಇತ್ತೀಚೆಗೊಂದು ನನಗೊಂದು ಕಹಿ ಘಟನೆಯನ್ನು ನಾನು ನೋಡಿದೆ. ಏನು ಅಂತಾದರೆ, ಓರ್ವ ವ್ಯಕ್ತಿ ಒಂದು ಜ್ಯೋತಿಷ್ಯ ಕೇಂದ್ರವನ್ನು ಇಟ್ಕೊಂಡು ಜನರಿಗೆ ಜ್ಯೋತಿಷ್ಯವನ್ನು ಕಲಿಸ್ತೇನೆ, ಅದು ಶೀಘ್ರದಲ್ಲೇ ಕಲಿಸ್ತೇವೆ ಅಂಥೇಳಿ ಅವ್ರಿಗೆ ಮನಸ್ಸಿಗೆ ಬಂದಷ್ಟೊಂದು ಫೀಸನ್ನು ಅವರು ಮಾಡ್ಕೊಂಡು ತಯಾರಿ ಮಾಡ್ತಾಯಿದ್ರು. ಅವರ ಮಾತಿಗೆಲ್ಲ ಮರುಳಾಗಿ ಸಾಕಷ್ಟು ಜನ ಹಣವನ್ನು ಕಳ್ಕೊಂಡಿದ್ರು. ಯಾವುದೋ ಒಂದು ಕಾರ್ಯಕ್ರಮದ ನಿಮಿತ್ತ ನಾನೊಂದು ಕಡೆ ಹೋದಾಗ ಅಚಾನಕ್ಕಾಗಿ ನಾನು ಆ ಸ್ಥಳಕ್ಕೆ ಭೇಟಿ ಕೊಡಬೇಕಾಯಿತು. ಅಲ್ಲಿ ಹೋದಾಗ ಅವರು ಅಥರ್ವಣ ವೇದದ ವಿದ್ಯೆಯನ್ನು ಕಲಿಸ್ತೇವೆ, ತಾಂತ್ರಿಕ ವಿದ್ಯೆಯನ್ನು ಕಲಿಸ್ತೇವೆ ಅಂತ ಹೇಳಿ ಜನರಿಗೆಲ್ಲ ಹೇಳ್ತಾ ಇದ್ದರು. ಆಮೇಲೆ ನಾನು ಅಲ್ಲಿರ್ತಕ್ಕಂಥ ಮಂತ್ರದ ಲೀಸ್ಟ್ಗಳನ್ನೆಲ್ಲ ಗಮನಿಸಿ ನೋಡಿದಾಗ ಅಥರ್ವಣ ವೇದಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದೂ ಮಂತ್ರಗಳು ಅದರಲ್ಲಿರಲಿತ್ತು. ಸಾಮಾನ್ಯವಾಗಿ ನಿತ್ಯ ಪೂಜೆಗೆಲ್ಲ ನಾವೇನು ಬಳಸ್ತೀವಿ, ಗುರುಬ್ರಹ್ಮ, ಗಣಪತಿ ಸ್ತುತಿ, ಶುಕ್ಲಾಂಬರದಂ, ಹಾಗೆ ಈ ಥರದ ಒಂದು ಮಂತ್ರಗಳನ್ನು ಮಾತ್ರ ಹೇಳಿಕೊಟ್ಟು ಇದು ಮಹಾನ್ ವಿದ್ಯೆ ಅಂತ ಹೇಳಿ ಜನರಿಗೆಲ್ಲ ಇನ್ನೂ ಬೇರೆ ಬೇರೆ ಸ್ವಲ್ಪ ಗೊಂದಲಕ್ಕೊಳಗಾಗೋಂಥ ಮಂತ್ರಗಳು ಅಂಥವುಗಳನ್ನು ಕೊಡ್ತಾ ಇದ್ದ. ತಗೊಳ್ತಾ ಇದ್ದವರಿಗೂ ಕೂಡ ಯಾವುದೇ ವೇದಗಳ ಜ್ಞಾನ ಇರಲಿತ್ತು. ಅವ್ರು ಹೇಳಿದ್ದೇ ಸತ್ಯ ಅಂತೇಳಿ ಅವ್ರು ಹೇಳಿದಷ್ಟು ಹಣವನ್ನು ಕೊಟ್ಟು ಇವರು ಅದನ್ನು ಅಭ್ಯಾಸ ಮಾಡೋಕ್ಕೆಲ್ಲ ಮುಂದಾದರು. ಆದರೆ ಮುಂದಿನ ಫಲ ಅದು ಏನಿರುತ್ತೆ ಅನ್ನೋದು ಈ ಜ್ಯೋತಿಷ್ಯ ಕಲಿಯೋಕೆ ಬಂದವರಿಗೆ ಗೊತ್ತಿರಲಿತ್ತು. ಆ ವಿಚಾರವನ್ನೆಲ್ಲ ನೋಡಿ ನನಗೆ ಮನಸ್ಸಿಗೆ ಭಾಳ ಬೇಜಾರಾಯಿತು. ಹಾಗಿರಬೇಕಾದ್ರೆ ನಾನು ಕಾರ್ಯಕ್ರಮವನ್ನು ಮುಗಿಸಿ ನನ್ನ ಕಾರಲ್ಲಿ ವಾಪಸ್ ಬರ್ತಿರಬೇಕಾದ್ರೆ ನನ್ನ ಕಾರ್ ಚಾಲಕ ಅವನ ಹತ್ರ ಎಲ್ಲ ನಾನು ವಿಚಾರ ಮಾಡಿದೆ. ಮತ್ತು ನನ್ನ ಆಪ್ತರವರು ಮತ್ತೊಬ್ಬರಿದ್ದರು, ಅವ್ರ ಹತ್ರ ಎಲ್ಲನೂ ಪ್ರಸ್ತಾಪ ಮಾಡಿದೆ. ತದನಂತರದಲ್ಲಿ ನಮ್ಮ ದೇವಸ್ಥಾನದಲ್ಲೂ ಕೂಡ ಈ ವಿಚಾರದಲ್ಲಿ ಕೆಲ ಜನರ ಜೊತೆ ಚರ್ಚೆ ಮಾಡಿದಾಗ ಎಷ್ಟೊಂದು ಮೋಸ ನಡೀತಾ ಇದೆ, ಎಷ್ಟೊಂದು ಸುಳ್ಳು ಹೇಳ್ತಾ ಇದ್ದಾರೆ. ಅದು ಓರ್ವ ಒಂದು ವ್ಯಕ್ತಿನ ಒಂದು ತಿಂಗಳಲ್ಲಿ, ಎರಡು ತಿಂಗಳಲ್ಲಿ ಅಥವಾ ಆರು ತಿಂಗಳಲ್ಲಿ ಮಹಾನ್ ಜ್ಞಾನಿ, ಮಹಾನ್ ಪಂಡಿತ, ಮಹಾನ್ ತಾಂತ್ರಿಕನನ್ನಾಗಿ ಮಾಡ್ತೀನಿ ಅಂತ ಭರವಸೆ ಕೊಡೋದು ಅಂದರೆ ಎಷ್ಟು ಸುಳ್ಳು ಅನ್ನೋದು ಗಣನೆಗೆ ಬಂತು. ಹಾಗಿರಬೇಕಾದ್ರೆ ನಾ ವಿಚಾರವನ್ನೆಲ್ಲ ಚರ್ಚೆ ಮಾಡಿದಾಗ ನನ್ನ ಆಪ್ತರು ಮತ್ತು ನಮ್ಮ ದೇವಸ್ಥಾನದ ಕೆಲವರೆಲ್ಲ ಹೇಳಿದರು, ಹೇಗೂ ನೀವು ತಾಂತ್ರಿಕರು ಮತ್ತು ಜ್ಯೋತಿಷ್ಯರಾಗಿರೋದ್ರಿಂದ ಯಾಕೆ ನೀವು ನಿಮ್ಮ ಜ್ಯೋತಿಷ್ಯ ಒಂದು ಚಾನಲಲ್ಲಿ ಇದ್ರ ಬಗ್ಗೆ ಸವಿಸ್ತಾರವಾಗಿ ಮಾತಾಡಬಾರ್ದು, ನೂರಲ್ಲಿ ಐದು ಜನರಿಗಾರು ಮನಪರಿವರ್ತನೆಯಾಗಿ ತಿಳುವಳಿಕೆ ಬರ್ತದೆ, ಈ ಥರ ಜ್ಯೋತಿಷಿಗಳನ್ನು ಹಿಂಬಾಲಿಸೋದು ನಿಲ್ತದೆ, ಹಾಗಾಗಿ ನೈಜ ವಿಚಾರಗಳನ್ನು ಜನರಿಗೆ ತಲುಪಿಸ್ಬೇಕು, ನೀವು ಇದೊಂದು ಕೆಲಸ ಮಾಡಬೇಕು ಅಂಥೇಳಿ ಎಲ್ಲರೂ ಒತ್ತಾಯ ಮಾಡಿರೋದ್ರಿಂದ ಈ ಚಾನಲನ್ನು ನಾನು ಓಪನ್ ಮಾಡಿ ಕೆಲ ವಿಚಾರಗಳನ್ನು ಹಂಚಿಕೊಳ್ತಾ ಇದ್ದೇನೆ. ಆದರೆ ನನಗನ್ನಿಸಿದ್ದು, ನಾನು ಅಥರ್ವಣ ವೇದವನ್ನು ಅಧ್ಯಯನ ಮಾಡಿದಂಥವನು, ತಾಂತ್ರಿಕ. ಹಾಗಿರಬೇಕಾದ್ರೆ ನನಗೆ ಈ ಒಂದು ಜ್ಯೋತಿಷ್ಯ ದೇವಸ್ಥಾನದಲ್ಲಿ ಜ್ಯೋತಿಷ್ಯವನ್ನು ಹೇಳೋದು ಮತ್ತು ತಾಂತ್ರಿಕರಾಗಿ ಈ ಒಂದು ಪೀಠದಲ್ಲಿ ಕೂತ್ಕೊಳ್ಳೋಕ್ಕೆ ಸುಮಾರು ಹನ್ನೆರಡು ವರ್ಷ ಗತಿಸಿದ್ವು ನನಗೆ. ಒಂದು ವಿದ್ಯೆಯನ್ನು ಸಿದ್ಧಿ ಮಾಡ್ಕೊಳ್ಳೋಕ್ಕೆ ಸಹಸ್ರಾರು ಹತ್ತರಿಂದ ಮೇಲ್ಪಟ್ಟು ಹನ್ನೆರಡು ವರ್ಷಗಳ ಕಾಲ ಪ್ರಯತ್ನ ಮಾಡಿದ್ದೇನೆ. ತದನಂತರದಲ್ಲಿ ಅದು ಒಲಿದು ನಾನೀಗ ಜ್ಯೋತಿಷಿಯಾಗಿ ಇಲ್ಲಿ ದೇವಸ್ಥಾನಕ್ಕೆ ಬರ್ತಕ್ಕಂಥ ಜನರಿಗೆ ಪರಿಹಾರ ಉಪಾಯಗಳನ್ನು ಹೇಳ್ತಾ ಇದ್ದೀನಿ. ಹಾಗಿರಬೇಕಾದ್ರೆ ಮತ್ತು ಕೆಲವರನ್ನೂ ಕೂಡ ನಾನು ಉತ್ತಮ ಜ್ಯೋತಿಷಿಗಳನ್ನು ನೋಡಿದ್ದೀನಿ. ಅವರಿಗೂ ಕೂಡ ಸಾಕಷ್ಟು ವರ್ಷಗಳು, ಐದು ವರ್ಷ, ಆರು ವರ್ಷ, ಕೆಲವರು ಮೂರು ವರ್ಷ, ಹೀಗೆ ಒಟ್ಟಾರೆ ಸಾಕಷ್ಟು ವರ್ಷಗಳೇ ಹಿಡಿದಿದೆ ಹೊರತು ಒಂದು ಉತ್ತಮ ಜ್ಯೋತಿಷಿ ಆಗಲಿಕ್ಕೆ ಮೂರರಿಂದ ಆರು ತಿಂಗಳು, ಒಂದು ತಿಂಗಳಲ್ಲಿ ಜ್ಯೋತಿಷಿ ಆಗಲಿಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಜ್ಯೋತಿಷಿಗೂ ತಾಂತ್ರಿಕರಿಗೂ ಸ್ವಲ್ಪ ಅಜಗಜಾಂತರ ವ್ಯತ್ಯಾಸ ಇರುವುದರಿಂದ ತಾಂತ್ರಿಕ ವಿದ್ಯೆ ಮಹಾ ಕಷ್ಟ, ಕ್ಲಿಷ್ಟ. ಹಾಗಿರಬೇಕಾದ್ರೆ ತಾಂತ್ರಿಕ ವಿದ್ಯೆಯೂ ಕೂಡ ಸಾಧಿಸೋದು ಅಷ್ಟು ಸುಲಭದ ಕೆಲಸ ಅಲ್ಲ. ಅದೂ ಕೂಡ ಏಕಕಾಲಕ್ಕೆ ತತ್ಕ್ಷಣ ಬರುವಂಥ ವಿದ್ಯೆ ಅಲ್ವೇ ಅಲ್ಲ. ಶ್ರದ್ಧೆ, ಭಕ್ತಿ ಮತ್ತು ಸತ್ಶೀಲ, ಸತ್ಕುಲ, ಸದ್ಗುಣ ಮತ್ತು ಒಳ್ಳೆಯ ಮನಸ್ಸು, ಪ್ರಾಮಾಣಿಕತೆ, ನಿಷ್ಠೆ ಮತ್ತು ದೈವೀ ಆರಾಧಕರು, ಹೀಗೆ ಸಾಕಷ್ಟು ಅವಕ್ಕೆ ನಿಯಮಗಳಿದ್ದಾವೆ. ಅಂಥವರಿಗೆ ಆ ವಿದ್ಯೆಗಳು ಒಲಿಯುತ್ತೆ ಹೊರತು ಹಣ ಇದೆ ಅಂದ ತಕ್ಷಣ ವಿದ್ಯೆ ಕಲ್ತು ಬಿಡ್ತೀನಿ ಅನ್ನೋದಾಗಲಿ, ಅಥವಾ ನಾನು ಕಲಿತೀನಿ ಅಂತ ಬಂದು ಒಂದು ತಿಂಗಳಲ್ಲಿ ಕಲ್ತ್ಕೊಂಡು ಹೋಗ್ಬಿಡ್ತೀನಿ ಅನ್ನೋದಕ್ಕೆ ಇದು ಮಗ್ಗಿ ಅಲ್ಲ. ಮಗ್ಗಿ ಆದರೆ ಒಂದು ದಿವಸದಲ್ಲೋ ಎರಡು ದಿವಸದಲ್ಲೋ ಕಂಠಪಾಠವನ್ನು ಮಾಡ್ಕೊಂಡು ಕಲಿಬೋದು. ಆದರೆ ವಿದ್ಯೆಯನ್ನು ಒಲಿಸಿಕೊಳ್ಳೋದು ಅಥವಾ ಕಲಿಯುವಂಥದ್ದು ಅಷ್ಟು ಸುಲಭದ ಕೆಲಸ ಆಗಿರೋದಿಲ್ಲ. ಆದರೆ ಕೆಲವರಿಗೆ ತಾಂತ್ರಿಕ ವಿದ್ಯೆಯನ್ನು ಅಥವಾ ಜ್ಯೋತಿಷಿ ಆಗಬೇಕು ಅನ್ನೋದು ಒಂದು ಗೀಳಿರ್ತದೆ. ಅವರು ಏನು ಮಾಡ್ತಾರೆ, ಬೇಗನೆ ಕಲಿಬೇಕು, ನಾನು ದೊಡ್ಡ ಮಂತ್ರವಾದಿ ಆಗಬೇಕು ಅಥವಾ ನಾನೊಬ್ಬ ಜ್ಯೋತಿಷಿ ಆಗಬೇಕು ಅನ್ನೋದೊಂದು ತಲೆ ಒಳಗೆ ತುಂಬಿಕೊಂಡಿರೋದ್ರಿಂದ ಅವರು ಇಂಥ ಯೂಟ್ಯೂಬಲ್ಲಿ ಅಥವಾ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮಲ್ಲೆಲ್ಲ ಕೆಲವರನ್ನೆಲ್ಲ ಫಾಲೋ ಮಾಡಿ ಅವ್ರು ಹೇಳೋದನ್ನೆಲ್ಲ ಇವರು ತಲೆ ಒಳಗೆ ತುಂಬಿಕೊಂಡು ಅವರನ್ನು ಫಾಲೋ ಮಾಡಿ ಅವ್ರ ಹತ್ರ ಹೋಗಿ ಯಾವುದೋ ವಿಚಾರಗಳೆಲ್ಲ ತಿಳ್ಕೊಂಡು ಏನೋ ಮಾಡೋಕ್ಕೋಗಿ ಏನೇನೋ ಅನಾನುಕೂಲವನ್ನು ತಂದ್ಕೊಳ್ತಾ ಇದ್ದಾರೆ. ನಾನು ಹೇಳಬೇಕು ಅಂತಾದರೆ ಯಾವುದೇ ಜ್ಯೋತಿಷ್ಯವನ್ನಾಗಲಿ ತಾಂತ್ರಿಕ ವಿದ್ಯೆಯನ್ನು ಕಲಿಬೇಕಾದ್ರೆ ಅಷ್ಟೇ ಪರಿಶ್ರಮ ಅಂತಕ್ಕಂಥದ್ದು ಇರ್ತದೆ. ನನಗೆ ಇತ್ತೀಚೆಗೊಬ್ಬ ನಾರ್ತ್ ಇಂಡಿಯಾ ಕಡೆಯಿಂದ ಮತ್ತೊಂದು ವಿಷಯ ಗೊತ್ತಾಯಿತು. ಅಲ್ಲೂ ಒಬ್ಬ ಯಾರೋ ಒಬ್ಬ ಜ್ಯೋತಿಷ್ಯ ಕೇಂದ್ರವನ್ನು ಮಾಡ್ಕೊಂಡು ಏಳು ದಿವಸದಲ್ಲಿ ಮಹಾನ್ ತಾಂತ್ರಿಕರನ್ನಾಗಿ ಮಾಡ್ತೀವಿ, ಮೂವತ್ತೈದು ಸಾವಿರ ರೂಪಾಯಿ ಫೀಸ್ ಕೊಡಬೇಕು ಒಂದು ಮಂತಿಗೆ ಅಂತ ಹೇಳಿ ಅವರೇನೋ ಮಾಡ್ಕೊಂಡಿದ್ದಾರೆ. ಆದರೆ ಇದೆಲ್ಲ ನೂರಕ್ಕೆ ನೂರು ಸುಳ್ಳು. ಮೋಸ ಮಾಡೋ ಹೋಗೋರು ಎಲ್ಲಿವರೆಗೆ ಇರ್ತಾರೆ, ಮೋಸ ಮಾಡೋರು ಅಲ್ಲಿವರೆಗೆ ಇರ್ತಾರೆ ಅನ್ನೋದು ಶತಸಿದ್ಧ ಅನ್ನೋದು ನನಗೀಗ ಸ್ಪಷ್ಟೀಕರಣವಾಯಿತು. ಆಮೇಲೆ ಕೆಲವೊಂದು ನಾನು ಕೂಡ ಯೂಟ್ಯೂಬ್ ಚಾನಲ್ಸನ್ನು, ಆಮೇಲೆ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮ್ಗಳನ್ನೆಲ್ಲ ನೋಡಿದೆ. ಒಂದು ಲಿಂಬೆಹಣ್ಣು ತಗೊಂಡ್ರೆ ಆಯಿತು, ಅದರಲ್ಲಿ ಒಂದು ಯಾರ್ದೋ ಹೆಸರು ಬರೆದೆಯೋದು, ಅದನ್ನು ನೀವು ಅವರ ಹೆಸರನ್ನು ಬರೆದಾಗ ಅವರು ನಿಮಗೆ ವಶೀಕರಣ ಆಗ್ತಾರೆ ಅನ್ನೋದು, ಅಥವಾ ಒಂದು ಬಿಳಿ ಹಾಳೆ ಮೇಲೆ ಅವ್ರ ಹೆಸರನ್ನು ಬರೆದು ಅದಕ್ಕಿಂತ ಕುಂಕುಮವನ್ನು ಹಾಕಿ ಉಪ್ಪನ್ನು ಹಾಕಿ ಸುತ್ತಿ ಅವರ ಮನೆ ರಸ್ತೆ ಭಾಗದಲ್ಲಿಟ್ಟು ಬನ್ನಿ, ವಶೀಕರಣರಾಗ್ತಾರೆ ಅಂತ ಹೇಳೋದು. ಹೀಗೆಲ್ಲ ಮಾಡೋದಾಗಿದ್ದರೆ ಅವ್ರಿಗೆ ಬೇಕು ಬೇಕಾದಂತಹ ವಿಚಾರಗಳನ್ನೆಲ್ಲ ಅವರು ಮಾಡ್ಕೊಂಡು ಏನು ಬೇಕಾದರೂ ಮಾಡ್ತಿದ್ರು. ತಾಂತ್ರಿಕ ವಿದ್ಯೆ ಅನ್ನೋದು ಅಷ್ಟು ಸುಲಭಕ್ಕೆ ಕಲಿಯುವಂಥ ವಿದ್ಯೆ ಅಲ್ಲ, ಕಲೀಲಿಕ್ಕಾಗೋದೂ ಇಲ್ಲ ಸರಳವಾಗಿ. ಕೆಲವೊಬ್ಬರು ಬೇರೆ ಬೇರೆ ದಂಧೆ, ಹಣ ಮಾಡಲಿಕ್ಕೆ ಅಥವಾ ವ್ಯೂಸ್, ಜನ ವಿಡಿಯೋವನ್ನು ಜಾಸ್ತಿ ನೋಡಲಿ ಅನ್ನೋ ಒಂದು ಫೋಕಸ್ಸಿಗೆ ಅಥವಾ ಜನರನ್ನು ದಿಕ್ಕು ತಪ್ಪಿಸೋ ಉದ್ದೇಶದಿಂದ ಈ ರೀತಿ ಒಂದು ಲಿಂಬೆಹಣ್ಣು ತಗೊಳ್ಳಿ, ಅದಕ್ಕೆ ಅದರಲ್ಲಿ ನಿಮಗೆ ಯಾರು ವಶೀಕರಣ ಆಗಬೇಕು ಅವರ ಹೆಸರನ್ನು ಬರೀರಿ, ಆ ಹೆಸರನ್ನು ಆ ಲಿಂಬೆಹಣ್ಣನ್ನು ನೀವೊಂದು ಪಾತ್ರೆಯಲ್ಲಿ ಹಾಕಿಡಿ, ಹೀಗೆಲ್ಲ ಮಾಡೋದಾಗಿದ್ದರೆ ವೇದಾಧ್ಯಯನ ಮತ್ತು ಸಹಸ್ರ ವರ್ಷಗಳ ಕಾಲ ಜ್ಯೋತಿಷ್ಯ ಕಲಿಯೋ ಅಗತ್ಯನೇ ಇದ್ದಿರಲ್ಲ. ನಾವು ಒಂದು ನಿಂಬೆಹಣ್ಣು ತಗೊಂಬಂದು ಅವ್ರ ಹೆಸರು ಬರೆದು ಬೇಕಾದಂಗೆ ಮಾಡ್ಬೋದಿತ್ತು. ಇದು ಸುಳ್ಳು ಅನ್ನೋದು ಸುಳ್ಳು, ನೂರಕ್ಕೆ ನೂರು ಸುಳ್ಳು. ದಯಮಾಡಿ ಇಂಥ ಪ್ರಯತ್ನಗಳನ್ನೆಲ್ಲ ಮಾಡಬಾರ್ದು. ಉತ್ತಮ ತಜ್ಞ ಜ್ಯೋತಿಷಿಗಳನ್ನು ಕಂಡು ಅವರು ಯಾವ ರೀತಿ ಪರಿಹಾರಗಳನ್ನು ಹೇಳ್ತಾರೆ ಆ ಪರಿಹಾರಗಳನ್ನೇ ಮಾಡ್ಕೊಬೇಕೇ ಹೊರತು ಸುಮ್ಮನೆ ಯಾವುದೋ ಒಂದು ಎಲೆಯನ್ನು ತಂದಿಟ್ಟಾಗ ನಿಮ್ಮಲ್ಲಿ ಧನಲಕ್ಷ್ಮಿ ಬರ್ತದೆ, ಲಕ್ಷ್ಮೀ ಕಟಾಕ್ಷ ಆಗ್ತದೆ, ಹಾಗಿದ್ದರೆ ಎಲ್ಲರೂ ಮನೆಯಲ್ಲಿ ಅದೇ ಥರ ಎಲೆ ಇಟ್ಕೊಂಡ ತಕ್ಷಣ ಶ್ರೀಮಂತರಾಗ್ಬಿಡ್ತಿದ್ರು. ಯಾಕಾಗಿಲ್ಲ? ವಾಸ್ತವ ಅದಲ್ಲ. ಪೂರ್ವಾಪರಗಳನ್ನು ಯೋಚನೆ ಮಾಡಿ ಜ್ಯೋತಿಷಿ ನಿಜವಾಗಿಯೂ ಅವನು ಜ್ಯೋತಿಷಿನೋ ತಾಂತ್ರಿಕನೋ, ಅವನು ಕಲ್ತಿದ್ದಾನೋ ಕಲ್ತಿಲ್ವೋ, ಅವನ ಮಾತಿನ ರೀತಿ ನೀತಿಗಳನ್ನೆಲ್ಲವನ್ನೂ ಗಮನಿಸಿ ಅವನ ವಿದ್ವತ್ತನ್ನು ನೋಡಿ ಆತನಲ್ಲಿ ಪರಿಹಾರ ಕೇಳಲಿಕ್ಕೆ ಹೋಗಬೇಕೇ ವಿನಃ ಯಾರೋ ಒಬ್ಬೊಂದು ವಿಡಿಯೋ ಮಾಡಿದ, ಆ ವಿಡಿಯೋದಲ್ಲಿ ಒಂದು ಕುಂಕುಮವನ್ನು ಅವ್ರ ಹೆಸರು ಹೇಳಿ ಇಡಿ ಅಂದ ಕ್ಷಣ ಪರಿಹಾರವಾಗೋದಾಗಿದ್ದರೆ ನಾನು ಹೇಳ್ದಂಗೆ ಜ್ಯೋತಿಷ್ಯ ಅಧ್ಯಯನ ಮಾಡೋದೇ ಬೇಡಿತ್ತು, ಯಾರು ಮನೆಗೊಬ್ಬ ಜ್ಯೋತಿಷಿ ಆಗ್ಬಿಡ್ತಿದ್ದ. ಹಾಗಾಗಿ ದಯವಿಟ್ಟು ಕೆಲವೊಂದು ಬೇಡದೇ ಇರತಕ್ಕಂಥ ಅಥವಾ ಏನೇನೋ ಪ್ರಯತ್ನಗಳನ್ನು ಮಾಡೋದನ್ನು ನಿಲ್ಲಿಸಿ ಅಂತ ಹೇ ಹೇಳ್ತಾ ಇದ್ದೀನಿ. ಹಾಗೆ ಯಾರಾದರೂ ನಮ್ಮನ್ನು ನೇರಿ ಬ ಭೇಟಿ ಆಗಬೇಕು ಅಂತಿದ್ದರೆ ನಮ್ಮ ಮೊಬೈಲ್ ನಂಬರನ್ನು ಕೂಡ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೇನೆ, ಫೋನ್ ಮಾಡ್ಬೋದು, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸ್ಬೋದು. ಹಾಗೆ ನಿಮಗೆ ಯಾವುದೇ ರೀತಿಯಾದಂಥ ದೋಷಗಳು ತೊಂದರೆಗಳು ಇದ್ದರೂ ಕೂಡ ಅವುಗಳನ್ನು ಪರಿಹಾರ ಮಾಡೋಕ್ಕೆ ನಾವೆಷ್ಟು ಸಾಧ್ಯ ಆಗ್ತದೆಯೋ ಅಷ್ಟು ಪ್ರಯತ್ನ ಮಾಡ್ತೇವೆ. ಹಾಗೆಯೇ ಪ್ರತಿ ತಿಂಗಳಿಗೆ ಎರಡು ಸಾರಿ ಇಲ್ಲ ಒಂದು ಸಾರಿ ಬೆಂಗಳೂರಿಗೆ ನನ್ನ ಭೇಟಿ ಇರ್ತದೆ, ಅಲ್ಲೂ ಕೂಡ ಅಗತ್ಯ ಇದ್ದವರು ನನ್ನನ್ನು ಭೇಟಿ ಮಾಡ್ಬೋದು. ಮತ್ತು ಕೆಲವರಿಗೆ ಸಾಕಷ್ಟು ಮಾಟದೋಷ, ಪಿಶಾಚಿ ಬಾಧೆ, ಉದ್ಯೋಗದಲ್ಲಿ ವ್ಯವಹಾರದಲ್ಲಿ ನಷ್ಟ, ಈ ರೀತಿಯೆಲ್ಲ ಹಲವಾರು ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ತೊಂದರೆಗಳಿರ್ತವೆ. ಅಂಥವ್ರು ನಮ್ಮನ್ನು ನೇರ ಭೇಟಿ ಮಾಡ್ಬೋದು. ಕ್ಷೇತ್ರಕ್ಕೆ ಬಂದೂ ಕೂಡ ಇಲ್ಲಿ ಪರಿಹಾರವನ್ನು ಕಂಡುಕೊಬೋದು. ಅನುಚಿತ ಪರಿಹಾರ ನಮಗೆ ಯಾವ ರೀತಿ ಪ್ರಶ್ನೆಯಲ್ಲಿ ಕಂಡು ಬರ್ತದೆ ಆ ಪರಿಹಾರವನ್ನು ತಿಳಿಸಿ ಒಂದು ಅದನ್ನು ಸರಿಪಡಿಸೋಕೆ ಮುಂದೆ ಹಾಕ್ತೀವಿ. ಒಳ್ಳೆಯದಾಗಲಿ.